Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ಬ್ಲಾಗ್ಸು ವಿಡಿಯೋಸು ನಿಮಗೆ ತಕ್ಷಣ ಬರುತ್ತೆ, ನೋಡ್ಬೋದು. ನಾನಿವತ್ತು ಕನಸಿನ ಬಗ್ಗೆ, ಅಂದರೆ ನಮಗೆ ಬೀಳೋ ಕನಸಿನ ಬಗ್ಗೆ ಇವತ್ತಿನ ಬ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಕನಸು ಬಂದರೆ ಒಳ್ಳೆಯದು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಕನಸಿನ ಬಗ್ಗೆ ಹೆಚ್ಚು ಮಹತ್ವನ ಕನಸಿಗೆ ನೀಡ್ತಾ ಇದ್ರು. ಯಾಕಂದ್ರೆ ಮುಂದೆ ನಡೆಯೋದು ನಮ್ಮ ಕನಸಲ್ಲಿ ಬರ್ತಾ ಇರುತ್ತೆ, ಹಾಗಾಗಿ ಅದು ನಿಜ ಆಗುತ್ತೆ ಅಂತ ನಂಬ್ತಾ ಇದ್ರು. ಅದು ಒಳ್ಳೇದಾಗಿರ್ಲಿ ಕೆಟ್ಟದಾಗಿರ್ಲಿ ಅದು ಸೂಚನೆ ಕೊಡ್ತಾ ಇದೆ ಕನಸಿನ ಮೂಲಕ ಅಂತ ಹಿರಿಯರು ನಂಬ್ತಾ ಇದ್ರು. ಆದ್ರೆ ಇವಾಗ ಯಾರು ಅಷ್ಟು ನಂಬೋದಿಲ್ಲ. ಕನಸು ಅಂದ್ರೆ ಮೂಢನಂಬಿಕೆ ಅನ್ನೋ ಜನ ಕೂಡ ಇದ್ದಾರೆ. ಕೆಲವೊಮ್ಮೆ ನಮ್ಮ ಕನಸು ಬೀಳೋದು ಕೂಡ ಮುಂದೆ ನಡೆಯೋದು ಗೊತ್ತಾಗುತ್ತೆ ಅಂತ ಕೂಡ ಈಗಲೂ ಕೆಲವರು ನಂಬ್ತಾರೆ. ಹಾಗಾಗಿ ಬನ್ನಿ ಈ ಡ್ರೀಮ್ ಬಗ್ಗೆ, ಅಂದ್ರೆ ಕನಸಿನ ಬಗ್ಗೆ ನನಗೆ ತಿಳಿದಿರೋ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಯಾವ ಟೈಮಲ್ಲಿ ಕನಸು ಬಿದ್ದರೆ ಒಳ್ಳೆಯದು, ಅದು ಯಾವುದು ನಿಜ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ನಾವು ಮಲಗಿದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ಮಾರ್ನಿಂಗ್ ಬೀಳುತ್ತಲ್ಲ ಆ ಕನಸಿನ ಬಗ್ಗೆ ನಾನು ಇವಾಗ ಹೇಳ್ತಾ ಇದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಕನಸಿನಲ್ಲಿ ಈ ವಸ್ತುಗಳನ್ನು ಕಂಡರೆ ನಿಮ್ಮ ದಟ್ಟ ದರಿದ್ರಗಳಿಂದ ನೀವು ಆಚೆ ಬರ್ತಿದ್ದೀರಾ ಅಂತ ಅರ್ಥ. ಪ್ರತಿ ಮನುಷ್ಯನ ದೇಹದಲ್ಲೂ ದೈವಿ ಶಕ್ತಿ ಇರುತ್ತೆ. ನಿಮ್ಮ ಕನಸಿನಲ್ಲಿ ಮುತ್ತೈದೆಗಳು ಬಂದರೆ ನೀವು ಯಾವುದೋ ಹೆಣ್ಣು ದೇವರ ಹರಕೆ ಇದೆ ಅಂತ ಅರ್ಥ. ಅಂದ್ರೆ ಮುನ್ ಮುತ್ತೈದೆದಿರು ಕನಸಲ್ಲಿ ಬರ್ತಾ ಇದ್ರೆ ನಾವು ಯಾವುದೋ ದೇವರಿಗೆ ಹರಕೆ ಕಟ್ಟಿದೀವಿ, ಅದು ನಿನ್ನ ತೀರ್ಸಿಲ್ಲ ಅಂತ ಅರ್ಥ. ಬೆಳಗಿನ ಜಾವ ಈ ಕನಸು ಬಿದ್ದ ಬಿದ್ದರೆ ಅಂದ್ರೆ ನಿಮ್ಮ ಜೀವನದಲ್ಲಿ ದರಿದ್ರ ಕಳೆಯುತ್ತೆ ಅಂತ ಅರ್ಥ. ಸಾಮಾನ್ಯವಾಗಿ ಮನುಷ್ಯನ ದೇಹ ಬೆಳಗ್ಗೆಯಿಂದ ದಣಿದು ಮಲಗಿದ್ರೆ ಸಾಕಪ್ಪ ಅಂತ ಅನ್ಸಿರುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ನಮ್ಮ ದೇಹದ ಆಗು ಹೋಗು ಚಲನವಲನಗಳನ್ನು ಪರಿವರ್ತನೆ ಮಾಡಿಕೊಂಡು ಸಾಕ್ಷಾತ್ ಸೂರ್ಯದೇವ ಬೆಳಗ್ಗೆ ಆದ ತಕ್ಷಣ ನಮ್ಮನ್ನು ಬಡಿದು ಎಬ್ಬಿಸುತ್ತಾನೆ. ಆ ಕೆಲಸ ಕಾರ್ಯಗಳಲ್ಲಿ ಚೈತನ್ಯ ತುಂಬುತ್ತಾನೆ. ಇದಕ್ಕೆ ಕಾರಣ ಸೂರ್ಯನ ಕಿರಣಗಳು ನಿಮ್ಮಲ್ಲಿ ಒಂದು ಶಕ್ತಿಯನ್ನು ತುಂಬುತ್ತದೆ. ಪ್ರತಿಯೊಬ್ಬ ದೇಹದಲ್ಲೂ ದೈವಿ ಶಕ್ತಿಯೂ ಇದೆ, ದುಷ್ಟಶಕ್ತಿಯೂ ಇದೆ. ಅವುಗಳನ್ನು ಅವಲಂಬನೆ ಮಾಡಿ ಮುಂದೆ ಸಾಗುವಂಥದ್ದೇ ಸೂರ್ಯನ ಕಿರಣಗಳು. ಸೂರ್ಯನ ಹೊರಹೊಮ್ಮುವ ಒಂದೊಂದು ಕಿರಣಗಳು ಒಂದೊಂದು ತರಂಗಗಳು ಓಂ ಅನ್ನುವ ಶಬ್ದದಲ್ಲೇ ಹೊರಬರುತ್ತದೆ. ನಮ್ಮಿಂದ ಸೂರ್ಯನಿಗೆ ಏಳು ಪದರಗಳ ಅಂತರವಿದೆ. ನಮ್ಮಲ್ಲಿ ಶಕ್ತಿ ತುಂಬುವ ಶಕ್ತಿ ಸೂರ್ಯನಿಗೆ ಇದೆ. ದಿನಚರಿಯಲ್ಲಿ ಕೆಲಸ ಮಾಡಿ ಸಾಕಾಗಿ ಸುಸ್ತಾಗಿ ಮನೆಗೆ ಬರುತ್ತಿದ್ದ ಹಾಗೆ ಎನರ್ಜಿ ಫುಲ್ ಡೌನ್ ಆಗಿರುತ್ತೆ. ಮಲಗಿದ್ರೆ ಸಾಕಪ್ಪ ಅಂತ ಹೇಳ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಮಗೆ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಆದರೆ ಆ ನಿದ್ದೆ ಟೈಮಲ್ಲಿ ಬೀಳೋ ಕನಸುಗಳಿದೆಯಲ್ಲ, ಒಂದೊಂದು ಒಳ್ಳೆಯ ಕನಸು ಕೂಡ ಬೀಳುತ್ತೆ, ಒಂದೊಂದು ಕೆಟ್ಟ ಕನಸುಗಳು ಕೂಡ ಬೀಳ್ತಾ ಇರುತ್ತೆ. ಮತ್ತೆ ನಾವು ಮಾರ್ನಿಂಗ್ ಹೇಳೋ ಅಷ್ಟರಲ್ಲಿ ಸೂರ್ಯ ಸೂರ್ಯ ಮು ಸಂಜೆ ಸೂರ್ಯ ಮುಳುಗ್ತಾನೆ, ಚಂದ್ರ ಬರ್ತಾನೆ. ಆ ಟೈಮಲ್ಲಿ ನಮಗೆ ಚಂದ್ರ ತಂಪು ನೀಡ್ತಾನೆ ನಿಜ. ಆದರೆ ಅವಾಗ ಬೀಳೋ ಕನಸುಗಳು ಕೆಲವೊಂದು ನಿಜ ಮತ್ತು ಕೆಲವೊಂದು ಸುಳ್ಳು ಅಂತ ಹಿರಿಯರು ಹೇಳ್ಕೊಂಡೇ ಬಂದಿದ್ದಾರೆ. ನಮ್ಮ ಮನಸ್ಥಿತಿಯನ್ನು ಕಟ್ಟು ಹಾಕ್ತಾನೆ ಅಂತ ಹೇಳ್ತಾರೆ ಚಂದ್ರ.
ಸಂಜೆ ಏಳು ಗಂಟೆಯ ನಂತರ ನಮ್ಮ ಶಕ್ತಿಯನ್ನು ಕಟ್ಟಿ ಹಾಕುತ್ತಾನೆ ಚಂದ್ರ. ಬೆಳಗ್ಗೆ ಆರು ಗಂಟೆಯವರೆಗೂ ನಮ್ಮ ಶಕ್ತಿಯನ್ನು ಕಟ್ಟಿ ಹಾಕಿರ್ತಾನೆ. ಚಂದ್ರನ ಕಾರ್ಯ ನಡೀತಾನೇ ಇರುತ್ತೆ. ನಮ್ಮ ಆತ್ಮ ಮಲಗಿದಾಗ ಕಾಣುವುದೇ ಸ್ವಪ್ನ. ಅಂದ್ರೆ ನಾವು ಮಲಗಿದಾಗ ಕಾಣ್ತೀವಲ್ಲ, ನಮ್ಮ ಆತ್ಮ ನಿದ್ದೆ ಮಾಡ್ಬೇಕಾದ್ರೆ ಕಾಣೋದು ಸ್ವಪ್ನ. ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾಲ್ಕು ಗಂಟೆ ಅಂದ್ರೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಬೀಳುವ ಕನಸುಗಳು ಇದೆಯಲ್ಲ, ಆ ಕನಸುಗಳು ನಿಜ ಆಗುತ್ತೆ ಅಂತ ಹೇಳ್ತಾರೆ. ಅದು ಕೆಟ್ಟದಾಗಿರ್ಲಿ ಒಳ್ಳೇದಾಗಿರ್ಲಿ ಎರಡನ್ನೂ ನಾವೇ ಅನುಭವಿಸಬೇಕು. ಸ್ವಪ್ನಗಳು ದೇವ್ ದೇವಿ ನಿಶ್ಚಯ ಅಂತ ಹೇಳ್ತಾರೆ. ನಿಮ್ಮ ಕನಸಿನಲ್ಲಿ ಈ ವಸ್ತುಗಳು ಕಂಡರೆ ನಿಮ್ಮ ದಟ್ಟ ದರಿದ್ರದಿಂದ ನೀವು ಹೊರಬರುತ್ತಿದ್ದೀರಾ ಅಂತಾನೆ ಅರ್ಥ. ಅದು ಯಾವುದು ಕನಸಿನಲ್ಲಿ ಬಂದ್ರೆ ಒಳ್ಳೇದು ಅನ್ನೋದನ್ನ ನೋಡೋಣ. ಮೊದಲಿಗೆ ನಾವು ಕನಸಿನಲ್ಲಿ ಹಾಲು ತುಂಬಿದ ಬಿಂದಿಗೆ ಬರಬೇಕು, ಬಹಳ ಶ್ರೇಷ್ಠ. ಹಾಲು ತುಂಬಿದ ಬಿಂದಿಗೆ ಕಾಣಿಸಿದ್ರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರ್ತಿದ್ದಾಳೆ ಅಂತ ಅರ್ಥ. ಹಾಲು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಬಿಂದಿಗೆ ಅದೃಷ್ಟದ ಸಂಕೇತ. ಹಾಗಾಗಿ ಹಾಲು ತುಂಬಿದ ಬಿಂದಿಗೆ ಬಂದ್ರೆ ಕನಸಲ್ಲಿ ತುಂಬಾನೇ ಒಳ್ಳೇದು. ಇವೆರಡು ಮನುಷ್ಯನ ದರಿದ್ರ ನಿವಾರಣೆ ಮಾಡುವಂಥದ್ದು ಅಂತ ಕೂಡ ಹೇಳ್ತಾರೆ. ಹಾಗೆ ಪಂಚಫಲಗಳು, ಪುಷ್ಪಗಳು ಕನಸಿನಲ್ಲಿ ಬಂದರೆ, ಹಣ್ಣು ಹೂವು ಇದು ಕನಸಲ್ಲಿ ಬಂದ್ರೆ ತುಂಬಾನೇ ಒಳ್ಳೇದು. ನಿಮ್ಮ ಮನೆಗೆ ಬಿಂದಿಗೆ ಒಂದು ಶುಭ ಕಾರ್ಯ ನಡೆಯುತ್ತೆ ಅಂತಾನೆ ಅರ್ಥ. ಆ ಲಕ್ಷ್ಮಿ ಸಮೃದ್ಧಿಯಾಗಿ ಬರ್ತಿದ್ದಾಳೆ ಅಂತ ಅರ್ಥ. ಇವು ನಿಮ್ಮ ಹಾಗೂ ಆಗು ಹೋಗುಗಳನ್ನು ಪರಿಶೀಲನೆ ಮಾಡುವಂಥದ್ದು. ಹಸುಕರು ನಿಮ್ಮ ಬಾಗಿಲಿಗೆ ಬಂದರೆ, ಅಂದ್ರೆ ನಮ್ಮ ಕನಸಲ್ಲಿ ಹಸುಕರು ಬಂದ್ರೆ ತುಂಬಾನೇ ಒಳ್ಳೇದು. ಮತ್ತೆ ಬಿಳಿ ಕುದುರೆ ನೋಡ್ತಿದ್ದೀರಲ್ಲ, ಈ ತರ ಓಡ್ತಾ ಇರೋ ಕುದುರೆ ಬರ್ಬೇಕು. ಈ ತರ ಓಡ್ತಾ ಇರೋ ಕುದುರೆ ಬಂದ್ರೆ ನಿಮ್ಗೆ ನಿಜವಾಗ್ಲೂ ನಿಮ್ಮ ಕೆಲಸದಲ್ಲಿ ಪ್ರಗತಿ ಹೊಂದುತ್ತೀರಾ, ಮತ್ತೆ ನೀವು ಹೊರದೇಶಕ್ಕೆ ಹೋಗುವ ಅವಕಾಶ ಕೂಡ ಇದೆ ಅಂತಾನೆ ಅರ್ಥ. ಮತ್ತೆ ಆನೆ, ಲಕ್ಷ್ಮೀ ದೇವಿಗೆ ಆನೆ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಆನೆ ಅಂದ್ರೆ ನಮ್ಗೆ ಶ್ರೀಮಂತಿಗೆ ಬರ್ತಾ ಇದೆ ಅಂತ ಅರ್ಥ. ಕನಸಿನಲ್ಲಿ ಆನೆ ಏನಾದ್ರೂ ನೋಡಿದ್ರೆ ನೀವು ಖಂಡಿತ ನಿಮ್ಗೆ ಲಕ್ಷ್ಮಿ ಒಲಿತಿದ್ದಾಳೆ ಅಂತಾನೆ ಅರ್ಥ ಫ್ರೆಂಡ್ಸ್. ಮತ್ತೆ ಹರಿಯೋ ನೀರು, ಹರಿಯೋ ನೀರು ಕಾಣಿಸಿದ್ರಂತೂ ತುಂಬಾನೇ ಒಳ್ಳೇದು. ಯಾಕಂದ್ರೆ ಹರಿಯೋ ನೀರು ಹೋಗ್ತಾ ಇರುತ್ತೆ, ಅದು ಕನಸಿನಲ್ಲಿ ಬಂದ್ರೆ ನಮ್ಗೆ ನಮ್ಮ ಕಷ್ಟಗಳೆಲ್ಲ ಇನ್ನೇನು ಮುಗಿತಾ ಇದೆ, ಪರಿಹಾರ ಆಗುತ್ತೆ ಇಷ್ಟರಲ್ಲೇನೆ, ನಮ್ಮ ಕಷ್ಟಗಳು ಪರಿಹಾರ ಆಗಿ ನಮ್ಗೆ ಒಳ್ಳೆ ಕಾಲ ಬರ್ತಾ ಇದೆ, ಹಣಕಾಸಿನ ವ್ಯವಸ್ಥೆ ಕೂಡ ಚ ಚೆನ್ನಾಗ್ ಆಗೋದಿಕ್ಕೆ ಬರ್ತಾ ಇದೆ ಅಂತಾನೆ ಅನ್ಕೋಬೇಕು. ಲಕ್ಷ್ಮಿ ಒಲಿತಾ ಇದ್ದಾಳೆ ನಮ್ಗೆ, ನಮ್ ಕಷ್ಟಗಳೆಲ್ಲ ಪರಿಹಾರ ಆಗಿ ಇನ್ ಮುಂದೆ ನಾವು ಜೀವನದಲ್ಲಿ ಒಳ್ಳೇದನ್ನ ನೋಡ್ತೀವಿ, ಚ ಸುಖವಾಗಿ ಇರ್ತೀವಿ ಅಂತ ಅರ್ಥ. ಹಾಗಾಗಿ ತುಂಬಿದ ಅಂದ್ರೆ ಹರಿಯೋ ನೀರು ಬಂದ್ರೆ ತುಂಬಾ ಒಳ್ಳೇದು, ಅದೃಷ್ಟ ಬಂದ ಹಾಗೆ ಅಂತ ಹೇಳ್ತಾರೆ, ಲಕ್ಷ್ಮಿ ಬಂದ ಹಾಗೆ ಅರ್ಥ ಅಂತ ಹೇಳ್ತಾರೆ. ಓಕೆ, ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿ ಸಂಪತ್ತಿನ ದೇವತೆ ಅಂತ ಕೂಡ ಕರೀತಾರೆ. ಲಕ್ಷ್ಮಿ ಇದ್ರೆ ಇನ್ನ ಮಿಕ್ಕಿದೆಲ್ಲ ತಾನಾಗೇ ಒಲಿದು ಬರುತ್ತೆ ಅಂತ ಹೇಳ್ತಾರೆ. ನಮ್ಮ ಹತ್ರ ಲಕ್ಷ್ಮಿ ಇದ್ರೆ ಖಂಡಿತ ಇನ್ ಮಿಕ್ಕಿದೆಲ್ಲ ಅದಾಗ ಅದೇ ಬಂದು ಸೇರುತ್ತೆ. ಲಕ್ಷ್ಮಿ ಯಾವಾಗ್ಲೂ ಚಂಚಲೆ ಮನಸ್ಸಿನವಳು ಅಂತ ಕೂಡ ಹೇಳ್ತಾರೆ. ಚಂಚಲೆ ಮನಸ್ಸುಳ್ಳ ಲಕ್ಷ್ಮಿನ ನಾವು ಒಲಿಸ್ಕೋಬೇಕು ಅಂದ್ರೆ ತುಂಬಾನೇ ಕಷ್ಟಪಡ್ಬೇಕು ಫ್ರೆಂಡ್ಸ್, ತುಂಬಾನೇ ಕಷ್ಟಪಡ್ಬೇಕು. ಕಷ್ಟಪಡದೆ ನಾವು ಕೆಲಸ ಮಾಡದೆ ಯಾವುದೇ ಕಾರಣಕ್ಕೂ ನಮ್ಗೆ ಲಕ್ಷ್ಮಿ ಒಲಿಯೋದಿಲ್ಲ.
ಬರೀ ಕನ್ಸಲ್ಲಿ ಬಂದ್ಬಿಟ್ಟಿದೆ ಅಂತ ಹೇಳಿ ನಾವು ಸುಮ್ಮನೆ ಮಲಗಿದ್ರೆ ದುಡ್ಡು ಬರುತ್ತೆ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಲಕ್ಷ್ಮಿ ಕನಸಿನಲ್ಲಿ ಬಂದ್ರೆ ಖಂಡಿತ ನಮಗೆ ದುಡ್ಡು ಬರುತ್ತೆ. ಆದ್ರೆ ಅದಕ್ಕೆ ನಾವು ಕಷ್ಟನ ಪಡಬೇಕು. ನಾವು ಮಾಡೋ ಕೆಲಸದಲ್ಲಿ ನಾವು ನಿಷ್ಠೆಯಿಂದ ಕೆಲಸನ ಮಾಡ್ಕೋಬೇಕು. ಆಗ ನಮಗೆ ಲಕ್ಷ್ಮಿ ಖಂಡಿತ ಒಲಿತಾಳೆ. ಲಕ್ಷ್ಮಿ ಒಬ್ಬರಿಂದ ಒಬ್ಬರಿಗೆ ಒಲಿತಾನೆ ಇರ್ತಾಳೆ ಅಂತ ಹೇಳ್ತಾರೆ. ಕನಸಿನಲ್ಲಿ ಈ ಸೂಚನೆ ಸ ನೀಡುತ್ತಾಳಂತೆ. ಕೆಲವರು ಕನಸನ್ನು ನಂಬ್ತಾರೆ, ಕೆಲವರು ಮೂಢನಂಬಿಕೆ ಅಂತ ಕೂಡ ಹೇಳ್ತಾರೆ. ಕೆಲವರಿಗೆ ಲಕ್ಷ್ಮಿ ಆಗಿ ಆಗಮಿಸುವ ಮುನ್ಸೂಚನೆ ಮನೆಯ ಮೇಲೆ ಕೋಗಿಲೆ ಕೂಗಿದ್ರೆ ಖಂಡಿತ ಅದು ಯಾವ ದಿಕ್ಕಿನಲ್ಲಿ ಕೂಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಕೋಗಿಲೆ ಕೂಗಿದ್ರೆ ಕೂಡ ಆ ಲಕ್ಷ್ಮಿ ಬರ್ತಾ ಇದ್ದಾಳೆ ನಮ್ಮ ಮನೆಗೆ ಅಂತ ಅರ್ಥ, ದುಡ್ಡು ಕೂಡ ನಮಗೆ ಸೇರುತ್ತೆ ಅಂತ ಅರ್ಥ. ಓಕೆ, ನಾವು ಯಾವ್ಯಾವ ಕನಸು ಬೀಳುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಬಟ್ ಈ ಕನಸೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಬಿದ್ದರೆ ಮಾತ್ರ ಅದಕ್ಕೆ ಅರ್ಥ ಇದೆ ಫ್ರೆಂಡ್ಸ್. ಬೆಳಗಿನ ಜಾವ ನಾಲ್ಕರಿಂದ ಆರು ಗಂಟೆ ಒಳಗಡೆ ಬೀಳುತ್ತಲ್ಲ, ಆ ಕನಸಿಗೆ ಮಾತ್ರ ಅರ್ಥ ಇದೆ. ಮತ್ತೆ ಇದು ಏನಂದ್ರೆ ಮದುವೆ ಆದವ್ರಿಗೆ, ಅಂದ್ರೆ ಮ್ಯಾರಿಡ್ ವುಮೆನ್ ಆಗಿರ್ಬೋದು, ಮೆನ್ ಆಗಿರ್ಬೋದು, ಅಂಥವರಿಗೆ ಬೀಳೋ ಕನಸುಗಳು ನಿಜ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅನ್ಮ್ಯಾರಿಡ್ಸ್, ಮದುವೆ ಆಗದೆ ಇರೋ ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಅಂಥವ್ರಿಗೆ ಬೀಳೋ ಕನಸುಗಳು ಕೆಲವೊಮ್ಮೆ ನಿಜ ಆಗೋದಿಲ್ಲ ಅಂತ ಕೂಡ ಹಿರಿ ಹಿರಿ ಹೇಳ್ತಾರೆ. ಹಾಗಾಗಿ ಮದುವೆಯ ನಂತರ ಬೀಳೋ ಕನಸುಗಳು ಆ ತೋ ಒಳ್ಳೇದು ಅಂತ ಹೇಳ್ತಾರೆ. ಅದು ನಡೆಯುತ್ತೆ, ಕೆಲವೊಂದು ನಡೆಯೋಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಗೆ ಲಕ್ಷ್ಮಿ ಒಲಿತಾ ಇದ್ದಾಳೆ ಅಂದ್ರೆ ಒಳ್ಳೊಳ್ಳೆ ಕನಸುಗಳು, ನಾನು ಹೇಳಿದ್ನಲ್ಲ ಈಗ, ಆ ಪ್ರತಿಯೊಂದು ವಸ್ತುಗಳು ನಿಮ್ಮ ಕನಸಿನಲ್ಲಿ ಖಂಡಿತ ಬಂದ್ರೆ ಮತ್ತೆ ಬೇರೆಯವ್ರಿಗೆ ಹೇಳಕ್ ಹೋಗ್ಬೇಡಿ. ಕನಸಿನ ನಮ್ಮ ಮನಸ್ಸಲ್ಲಿ ಬೀಳೋ ಕನಸನ್ನ ನಾವು ಬೇರೆಯವ್ರಿಗೆ ಹೇಳಕ್ ಹೋಗ್ಬಾರ್ದು. ಹೇಳಿದಾಗೆ ಹಾಲು ತುಂಬಿದ ಬಿಂದಿಗೆ ಬಂದ್ರೆ ತುಂಬಾನೇ ಒಳ್ಳೇದು. ಮತ್ತೆ ದೇವತೆಗಳು, ದೇವಸ್ಥಾನಗಳು ಕನ್ಸಲ್ಲಿ ಬಂದ್ರಂತೂ ತುಂಬಾನೇ ಒಳ್ಳೇದು ಫ್ರೆಂಡ್ಸ್. ಆ ದೇವಾನು ದೇವತೆಗಳು ಕನ್ಸಲ್ಲಿ ಬಂದ್ರೆ ಆ ವಿಷಯ ಕೂಡ ಬೇರೆಯವ್ರ ಹತ್ರ ಶೇರ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಕನ್ಸಿನ ವ್ಲಾಗ್ ಅಂದ್ರೆ ಈ ಡ್ರೀಮ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸು ಮತ್ತು ವಿಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.